Hello everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಇವತ್ತು ನಾನು ಅಂಬೆ ಕೊಂಬು ಅಥವಾ ಮಾವಿನ ಶುಂಠಿಯನ್ನು ಹಾರ್ವೆಸ್ಟ್ ಮಾಡೋದಕ್ಕಂತ ಹೇಳಿ ಬಂದಿದ್ದೀನಿ. ಈ ಅಂಬೆ ಕೊಂಬು ಅಥವಾ ಮಾವಿನ ಶುಂಠಿ ಎಂದು ಕರೆಯಲ್ಪಡುವ ಈ ಸ್ಥಳೀಯ ಸಾಂಬಾರು ವಸ್ತು ಅಪರಿಚಿತವೇ ಆಗಿದ್ರೂ ಕೂಡ ಇದರ ಆರೋಗ್ಯಕರ ಪ್ರಯೋಜನಗಳನ್ನು ನಾವು ತಿಳ್ಕೊಂಡ್ಮೇಲೆ ಇದನ್ನು ಕಡೆಗಣಿಸುವಂತಾನೆ ಇಲ್ಲ. ಸ್ನೇಹಿತರೆ, ಇದು ಪರಿಮಳದಲ್ಲಿ, ರುಚಿಯಲ್ಲಿ ಮಾವಿನಕಾಯಿಯ ರುಚಿಯನ್ನೇ ಹೋಲುವಂಥದ್ದು. ಹಾಗಾಗಿ ಇದಕ್ಕೆ ಮಾವಿನ ಶುಂಠಿ ಅಂತ ಹೇಳಿ ಕರೀತಾರೆ. ನೀವೇನಾದರೂ ಮಾವಿನಕಾಯಿ ಪ್ರಿಯರಾಗಿದ್ದರೆ ವರ್ಷ ಪೂರ್ತಿ ನೀವು ಈ ಅಂಬೆ ಕೊಂಬಿನ ತಂಬಳಿಯನ್ನು ತಿನ್ನೋದ್ರ ಮೂಲಕ ನಿಮ್ಮ ಮಾವಿನಕಾಯಿ ತಿನ್ನುವ ಆಸೆಯನ್ನು ಈಡೇರಿಸ್ಕೊಳ್ಬೋದು. ಸ್ನೇಹಿತರೆ, ಇದಕ್ಕೆ ಕೇರಳದಲ್ಲಿ ಮಾಂಗ ಇಂಚಿ ಅಂತ ಹೇಳಿ ಕರೀತಾರೆ ಮತ್ತು ಉತ್ತರ ಭಾರತದಲ್ಲಿ ಅಂಬಾ ಹಲ್ದಿ ಅಂತ ಹೇಳಿ ಕರೀತಾರೆ. ಈ ಗಡ್ಡೆಯನ್ನು ಆಯುರ್ವೇದದಲ್ಲಿ ಔಷಧಿಯ ರೂಪವಾಗಿ ಸಾವಿರಾರು ವರ್ಷಗಳಿಂದ ಬಳಸ್ತಾ ಬಂದಿದ್ದಾರೆ. ಇದರ ಔಷಧಿಯ ಗುಣವನ್ನು ನೋಡೋದಾದರೆ ಇದು ತುಂಬಾನೇ ಒಂದು ಆರೋಗ್ಯಕ್ಕೆ ಒಳ್ಳೆಯ ಅಂಶವನ್ನು ಹೊಂದಿರುವಂತಹ ಒಂದು ಆಯುರ್ವೇದದಲ್ಲಿ ಅಗ್ರಗಣ್ಯ ಸ್ಥಾನವನ್ನು ಪಡೆದಂತಹ ಒಂದು ಔಷಧಿಯ ಸಸ್ಯ ಅಂತ ಹೇಳ್ಬೋದು. ಅಂಬೆಕೊಂಬಿನ ಉಪಯೋಗಗಳು ಅಂತ ನೋಡೋದಾದರೆ ಜೀರ್ಣಕ್ರಿಯೆಗೆ ತುಂಬ ಸಹಕಾರಿ. ಒಂದು ವೇಳೆ ನೀವು ಜೀರ್ಣಕ್ರಿಯೆ ಯಾವ ಸಮಸ್ಯೆಯಿಂದ ಬಳಲ್ತಾ ಇದ್ರೂ ಕೂಡ ಈ ಒಂದು ಅಂಬೆಕೊಂಬನ್ನು ತಿನ್ನೋದ್ರಿಂದ ಅದನ್ನು ನಿವಾರಣೆ ಮಾಡ್ಕೊಳ್ಬೋದು. ಅದರ ಜೊತೆಗೆ ಪಿತ್ತದೋಷ ಮತ್ತು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲಿಕ್ಕೆ ಇದು ತುಂಬ ಸಹಕಾರಿ. ಜೊತೆಗೆ ಇದು ಆಂಟಿ ಆಕ್ಸಿಡೆಂಟ್ ಗುಣವನ್ನು ಹೊಂದಿರೋದ್ರಿಂದ ಚರ್ಮದ ಸಮಸ್ಯೆಯ ನಿವಾರಣೆಗೆ ಇದು ತುಂಬ ಸಹಕಾರಿ. ಅಂದರೆ ತುರಿಕೆ ಏನಾದರೂ ಇದ್ದರೆ ಚರ್ಮದಲ್ಲಿ ಇದರ ಒಂದು ಪೇಸ್ಟನ್ನು ಹಚ್ಚೋದ್ರಿಂದ ನಿವಾರಣೆ ಆಗುತ್ತೆ. ಸೊ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಬಿಡಿಸ್ಕೊಂಡಿದ್ದೇನೆ. ನೋಡಿ, ಈ ರೀತಿಯಾಗಿರುತ್ತೆ ಕಂಪ್ಲೀಟ್ ಒಂದು ಗಿಡವನ್ನು ನಾವು ಬಿಡಿಸಿದಾಗ. ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ನಾನು ಇವತ್ತು ನಾನು ತಂಬಳಿಯನ್ನು ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೇನೆ ನಿಮಗೆ. ನೀವು ಸಿಪ್ಪೆಯನ್ನು ತೆಗಿಬೇಕು ಅಂತ ಏನೂ ಇಲ್ಲ, ಸಿಪ್ಪೆ ಸಮೇತ ಕೂಡ ಯೂಸ್ ಮಾಡ್ಕೋಬೋದು. ಸಿಪ್ಪೆಯಲ್ಲಿ ನಾರಿನ ಅಂಶ ಇರೋದ್ರಿಂದ ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವತ್ತು ತಂಬಳಿಯನ್ನು ಮಾಡಲಿಕ್ಕೆ ಸ್ನೇಹಿತರೆ ನಮಗೆ ಬೇಕಾಗಿರೋದು, ನಾನಿಲ್ಲಿ ತೊಗೊಂಡಿರೋದು ಒಂದು ಅರ್ಧ ಕಡಿಯಷ್ಟು ಕಾಯಿ ಮತ್ತು ಒಂದು ಹತ್ತು ಹಸಿಮೆಣಸನ್ನು ತೊಗೊಂಡಿದ್ದೇನೆ, ಅರ್ಧ ಸ್ಪೂನು ಜೀರಿಗೆ, ಒಂದು ಏಳರಿಂದ ಎಂಟು ಎಸಲು ಬೆಳ್ಳುಳ್ಳಿ ಮತ್ತು ಸಣ್ಣ ನೆಲ್ಲಿಕಾಯಿ ಗಾತ್ರದ ಹುಣಸೆ ಹಣ್ಣು, ಅಂಬೆ ಶುಂಠಿ ಮತ್ತು ಇವತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಆಪ್ಷನಲ್ ಅದು, ನೀವು ಬೇಕಾದರೆ ಯೂಸ್ ಮಾಡ್ಕೋಬೋದು. ಸೊ ಇದಿಷ್ಟನ್ನು ರುಬ್ಬಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಒಗ್ಗರಣೆ ಕೊಟ್ಟು ನಿಮಗೆ ಬೇಕಾದ ಕನ್ಸಿಸ್ಟೆನ್ಸಿಯಲ್ಲಿ ಅದನ್ನು ಪ್ರಿಪೇರ್ ಮಾಡಿಕೊಂಡು ಊಟ ಮಾಡೋದ್ರಿಂದ ಆರೋಗ್ಯ ಕೂಡ ವೃದ್ಧಿಯಾಗುತ್ತೆ, ಸೊ ದೇಹದ ಉಷ್ಣತೆ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. ಇವತ್ತಿನ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.